Good afternoon friends. ನನಗೆ ಯೂಟ್ಯೂಬ್ ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಲೈಕ್ ಮಾಡ್ತಾಯಿಲ್ಲ, ಪೂರ್ತಿಯಾಗಿ ನೋಡ್ತಾ ಇಲ್ಲ. ಆದ್ದರಿಂದ ನಿಮಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಪೂರ್ತಿ ನೋಡಿ, ತಿಳ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಜೊತೆಗೆ ಲೈಕ್ ಕೂಡ ಮಾಡಿ. ಇಷ್ಟು ಹೇಳುತ್ತಾ ಇವತ್ತಿನ ಕ್ಲಾಸಿನ ಒಳಗಡೆ ಹೋಗೋಣ. ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಫಸ್ಟ್ ವರ್ಡ್ ಇದು two nine six five before, B E F O R E, before ಅಂದರೆ ಅರ್ಥ ಅಥವಾ ಕಡೆಗೆ ಅಥವಾ ಮೊದಲಿಂದ ಅರ್ಥ ಬರುತ್ತೆ, ಮೊದಲಿಗೆ ಅಂತ ಅರ್ಥ ಬರುತ್ತೆ. Two nine double six between ಅಂದರೆ ನಡುವೆ ಅಥವಾ ಮಧ್ಯೆ ಅಂತ ಆಗುತ್ತೆ. Spelling B E T bet, W E E N between ಅನ್ನಬೇಕು. ಸ್ಪೆಲ್ಲಿಂಗ್ ಮತ್ತೆ ಹೇಳ್ತೀನಿ, B E T W double E N. ನಂತರ two nine six one amongst, spelling ಹೇಳ್ತೀನಿ, A M O N G S T ಅಂದರೆ ಮಧ್ಯೆ ಅಂತ ಆಗುತ್ತೆ. ನಂತರ two nine six eight towards ಅಂದರೆ ಕಡೆಗೆ ಅಂತ ಆಗುತ್ತೆ. ಕೊನೆಗೆ two nine six nine till, spelling T I double L ಅರ್ಥ ವರೆಗೆ ಅಂತ ಆಗುತ್ತೆ. ವಾಕ್ಯಗಳನ್ನ ರಚನೆ ಮಾಡೋಕ್ಕೆ ಅವಾಗ ಹೇಳ್ತೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see soon.